ಅಂದರೆ ನಿಮ್ಮಲ್ಲಿ ಕೋರಸ್ ಅಂತ ನೀವು ಹೇಳ್ತೀರ, ಕೆಲವು ಪದಗಳನ್ನ ನಾವು ಇಂಗ್ಲೀಷ್ ಹೇಳಲೇಬೇಕಾಗುತ್ತೆ, ಯಾಕಂದರೆ ನಮಗೆ ಬಳಕೆಗಳು ಹೆಚ್ಚಾಗಿ ಅದೇ ಇರೋದ್ರಿಂದ. ಎಷ್ಟು ಚೆನ್ನಾಗಿ ಒಂದು ನಾಲ್ಕು ಜನ ಇದ್ದವರು ಒಂದೇ ಧ್ವನಿ ಥರ ಕೇಳಿಸ್ತಿತ್ತು, ಎಷ್ಟು ಮಧುರವಾಗಿತ್ತು, ಭಾಳ ಸಂತೋಷ ಆಗುತ್ತೆ. ಸಂಗೀತ ಅನ್ನೋದು ಮನುಷ್ಯನಿಗೆ ಭಾಳಷ್ಟು ತೃಪ್ತಿ ಕೊಡುತ್ತೆ, ಸಂತೋಷ ಕೊಡುತ್ತೆ, ಆರಾಮ ಕೊಡುತ್ತೆ. ಬದುಕಿದ್ದ ಅಷ್ಟು ದಿವಸನೂ ಅದನ್ನು ನೆನಪಿಸ್ಕೊಂಡು ನಾವು ಇರ್ಬೋದು. ನಮ್ಮ ಹಳೆಯ ಸಂಗೀತ ಅಥವಾ ನಮ್ಮ ಸಿನಿಮಾ ಹಾಡಾಗ್ಬೋದು, ಯಾವುದೇ ಹಾಡಾಗ್ಬೋದು, ಅವತ್ತಿನ ಹಾಡುಗಳನ್ನೆಲ್ಲ ಎಷ್ಟು ಚೆನ್ನಾಗಿ ಲಯಬದ್ಧವಾಗಿ ಹೇಳಿದ್ರಲ್ಲ, ಅದೇನೋ ಮೀಟ್ರ್ ಅಂತ, ಆ ಥರ ಶ್ರುತಿ, ಸ್ವರ, ಆಮೇಲೆ ತಾಳ, ಇವೆಲ್ಲ ಎಷ್ಟು ಚೆನ್ನಾಗಿರ್ತಿತ್ತು ಅಂತಂದರೆ ಕತ್ತಿಯಾದ ನನಗೂ ಅದು ಅರ್ಥವಾಗ್ತಿತ್ತು. ಅಂತಹ ಸಂಗೀತಗಳನ್ನ ನಾವು ಕೇಳ್ತಿದ್ವಿ. ಈ ದಡಾಬಡ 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 ಅನ್ನೋದು ಈ ಮ್ಯೂಸಿಕ್ಕು ಅಂತ ಹೇಳ್ಕೊಂಡು ಕರ್ಕಶವಾಗಿ ಏನೇನೋ ಹೇಳ್ತಾರೆ. ಬರೀ ಕಾಲಾಡ್ಸೋದಕ್ಕೀಗಿಂದ ಸಂಗೀತ ಆಗಿದೆ, ತಲೆ ಆಡ್ಸೋಕ್ಕಾಗಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ತಲೆ ಆಡಿಸೋದು ಅಲ್ಲ, ನಾಲ್ಗೆ ಆಡಿಸ್ಬೇಕು. ನೀವು ಹೇಳಬೇಕು ಆ ಹಾಡನ್ನು, ನೀವು ಹೇಳುವಾಗ ಆದಾಗಲೇ ಅದು ಒಂದು ಪ್ರಖ್ಯಾತವಾದ ಒಂದು ಹಾಡಾಗುತ್ತೆ. ಅಂತಹ ಮಧುರವಾದ ಹಾಡುಗಳನ್ನ ನಾವು ಕೇಳೋದು ಬಹಳ ಕಷ್ಟ ಆಗಿದೆ, ಬಹಳ ವಿರಳ ಆಗಿದೆ. ಹೇಳಿದ್ರೆ ಜನ ಇಷ್ಟಪಡಲ್ಲ ಸರ್ ಅಂತ ಹೇಳ್ತಾರೆ. ಬರೀ ಸುಳ್ಳು, ಇವರು ಏನೋ ವ್ಯಾಪಾರ ದೃಷ್ಟಿಯಿಂದ ಏನೋ ಮಾಡೋದಕ್ಕೋಸ್ಕರ ಏನೋ ಹೇಳ್ತಾರೆ. ಹಾಗಾಗಿ ಇವತ್ತಿನ ದಿವಸ ಈ ಮಧುರವಾದ ಒಂದು ಸಂಜೆನ, ಮಧುರವಾದ ಗೀತೆನ ಕೇಳೋದಕ್ಕೆ ನಿಮ್ಮಗಳ ಥರ ನಾನು ಬಂದಿದ್ದೀನಿ. ಸಂಗೀತದ ಬಗ್ಗೆ ನಾನು ಹೆಚ್ಚಿಗೆ ಮಾತಾಡೋದಷ್ಟು ನನ್ನಲ್ಲಿ ಏನು ಪಾಂಡಿತ್ಯ ಇಲ್ಲ. ನನಗೆ ಆಶ್ಚರ್ಯ ಆಗ್ತಾ ಇದೆ, ಈ ಪಂಡಿತರ ಮಧ್ಯೆ ಈ ಗಾರ್ದಬ್ಬನ ಕರ್ಕೊಂಡು ಬಂದು ನಿಲ್ಲಿಸಿರಲ್ಲ, ಯಾವ ಥರ ಹೇಗೆ ಅಂತ ನೋಡಿ. ಸಮಯ ಅನ್ನೋದು ಆ ಭಗವಂತ ಕೊಟ್ಟರೆ ಎಲ್ರಿಗೂ ಸ್ಥಾನ ಅನ್ನೋದು ಸಿಕ್ಕೇ ಸಿಗುತ್ತೆ. ಆದರೆ ಅದು ಫಲನ ನಾವು ಅಪೇಕ್ಷಿಸಬಾರ್ದು. ಹೀಗೆ ಬರಬೇಕು, ಈಗಲೇ ಬರಬೇಕು, ಇಷ್ಟೇ ಬರಬೇಕು ಅಂತ ಅಪೇಕ್ಷಿಸಬಾರ್ದು. ಸಾರ್ ಹೇಳಿದ್ರು, ನಾನು ಯಾವಾಗಲೂ ಅವ್ರನ್ನ ಭಾಳ ಆತ್ಮೀಯತೆಯಿಂದ ಒಂದು ಅವ್ರನ್ನ ಕರೆಯೋದು ಹೇಗೆ ಅಂದರೆ, ಸಂಗೀತ ಪ್ರಿಯ ನಮ್ಮ ಮಹಾಲಿಂಗ ಅಂತ. ನಾನು ಬರೀ ಮಹಾಲಿಂಗ ಅಂತ ಹೇಳಲ್ಲ, ಅವ್ರ ಟೋನ್ ಎತ್ಕೊಂಡು ಹೇಳ್ತಾರೆ, ಸಂಗೀತ ಪ್ರಿಯ ನಮ್ಮ ಮಹಾಲಿಂಗ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಅವರ ಧ್ವನಿ ಅಷ್ಟು ಚೆನ್ನಾಗಿದೆ ಅನ್ನೋದು ನನಗೆ ಗೊತ್ತು, ಕೇಳಿದ್ದೀನಿ. ಅದಕ್ಕಿಂತ ಹೆಚ್ಚಾಗಿ ಆ ವಿದ್ಯೆಯಲ್ಲಿ ವಿನಯ ಇರುತ್ತೆ ಅಂತ ಹೇಳ್ತಾರಲ್ಲ, ಅವ್ರ ಮಾತಿನ ಧಾಟಿ ಹೇಗಿರುತ್ತೆ ಅಂತಂದರೆ ಬಹಳ ವಿನಮ್ರತೆಯಿಂದ, ನಮ್ರತೆಯಿಂದ ಮಾತನಾಡ್ತಾರೆ. ತನಗೆ ಬಲ್ಲೆ, ತನಗೆ ಗೊತ್ತು ಅನ್ನೋ ಥರ ಎಲ್ಲೂ ಅಹಂ ಇಲ್ಲ.
ಇವತ್ತಿನ ದಿವಸ ಅದು ಬಹಳ ಶ್ರೇಷ್ಠವಾಗಿ ತನ್ನ ಗುರುವನ್ನ ವೇದಿಕೆ ಮೇಲೆ ಕರೆಸಿ ಅವರಿಗೆ ಪಾದಪೂಜೆ ಮಾಡೋ ರೀತಿಲಿ ಸನ್ಮಾನ ಮಾಡ್ತೀನಿ ಅಂತ ಇವರು ತಗೊಂಡಿರೋ ಈ ಒಂದು ನಿರ್ಧಾರ ಐತಲ್ಲ, ನಿಜವಾಗ್ಲೂ ನಾನು ಕೈ ಎತ್ತಿ ಗುರು ಸ್ಥಾನವೂ ಇಲ್ಲ, ಶಿಷ್ಯರೂ ಅಷ್ಟೇ ಗುರುಗಳಿಗೆ ಬೆಲೆನೇ ಕೊಡಲ್ಲ. ಆ ಪರಿಸ್ಥಿತಿ ಇದ್ದಾಗ ಈ ಥರ ಸ್ಮರಿಸ್ಕೊಂಡು ಗುರುಗಳಿಂದ ಕಲ್ತಂಥದ್ದು ನನ್ನ ಜೀವನದಲ್ಲಿ ನಾನು ಕಂಡಿದ್ದು ಹೇಳ್ತಾ ಇದ್ದೀನಿ. ಪ್ರಪಂಚದಲ್ಲಿ ಇವತ್ತಿನ ದಿವಸ ಬಹಳ ತಂದೆ ತಾಯಿ ಋಣ ತೀರ್ಸಕ್ಕಾಗಲ್ಲ ಅಂತ ಎಲ್ಲ ಹೇಳ್ತೀವಿ, ಎಲ್ರಿಗೂ ಗೊತ್ತು. ಆದರೆ ಇನ್ನೆರಡಿದೆ ಬಹಳ ಮುಖ್ಯವಾದದ್ದು, ಬಹಳ ಅತಿ ಮುಖ್ಯವಾದದ್ದು, ನೋಬ್ಲೆಸ್ಟ್ ಅಂದರೆ ಬಹಳ ಉತ್ತಮವಾದ ಸೇವೆ. ಅವರು ಕೊಡೋದನ್ನ ನಾವು ವಾಪಸ್ ತಿರುಗಿ ಯಾವ ರೀತಿಯೂ ಕೊಡೋಕ್ಕಾಗಲ್ಲ ಅಂದರೆ ಅದು ಒಂದು ಗುರು, ಇನ್ನೊಂದು ದಾದಿ ನರ್ಸ್. ಅವರೇನು ಅಪೇಕ್ಷಿಸ್ತಾರೆ, ಏನು ಶಿಷ್ಯನ ಭವಿಷ್ಯನ ಅಪೇಕ್ಷಿಸ್ತಾರೆ, ಅವನು ಉತ್ತಮವಾಗಿರಲಿ ಅಂತ ತನ್ನ ಶಿಷ್ಯ ಅಂತ ಹೇಳ್ಕೊಳಕ್ಕೆ ಇಷ್ಟಪಡ್ತಾರೆ. ಆ ಒಂದು ಸಂದರ್ಭ ಇವತ್ತಿನ ದಿವಸ ಈ ಗುರುಗಳಿಗೆ ಸಿಕ್ಕಿದೆ. ಅವರು ಎಂಥ ಅದೃಷ್ಟವಂತರು ಅಂತ ಹೇಳಲ್ಲ, ಆ ಶಿಷ್ಯ ಎಂಥ ಅದೃಷ್ಟವಂತ ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ ಈ ಸಂಸ್ಕಾರನ ಕಲಿಸುವಂತ ಒಬ್ಬ ಗುರು. ಸಂಸ್ಕಾರ ಅಂತ ಅನ್ನೋದು ಎಲ್ಲಿದೆ? ಏನ್ರಿ ಎಲ್ಲ ಹೋಯ್ತು. ಸಂಸ್ಕಾರ ಅನ್ನೋದು ಹಕಾರ ಅಕಾರದಿಂದ ಬರುತ್ತೆ. ಭಾಷೆಲಿಲ್ಲ, ನಡತೆಯಲ್ಲಿಲ್ಲ, ಜೀವನದಲ್ಲಿಲ್ಲ, ಮನೇಲಿಲ್ಲ, ಪದ್ಧತಿ ಸಂಪ್ರದಾಯ ಏನು ಅಂತ ಗೊತ್ತಿಲ್ಲ. ಹೀಗಿದ್ದಾಗ ಒಂದು ಉತ್ತಮವಾದ ಒಂದು ಆಲೋಚನೆ ಮಾಡಿಕೊಂಡು ಇವತ್ತಿನ ದಿವಸ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಮ್ಮ ಸಂಗೀತ ಪ್ರಿಯ ನಮ್ಮ ಮಹಾಲಿಂಗ ಅವರ ನೇತೃತ್ವದಲ್ಲಿ ಶುಭವಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಗುರು.